ನಮಸ್ಕಾರ ವೀಕ್ಷಕರೇ, ಕುಂದಾಪ್ರ ಡಾಟ್ ಕಾಂ ಲೋಕಸಮರ ಮಾತುಕತೆ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದ ಅತಿಥಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆ. ಜಯಪ್ರಕಾಶ್ ಹೆಗ್ಡೆ ಅವರು. ಶಾಸಕರಾಗಿ, ಸಚಿವರಾಗಿ, ಸಂಸದರಾಗಿ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿ ರಾಜಕೀಯದ ವಿವಿಧ ಆಯಾಮಗಳ ಅನುಭವ ಹೊಂದಿರುವ ಕೆ. ಜಯಪ್ರಕಾಶ್ ಹೆಗ್ಡೆ ಅವರು ಜನರಿಗೆ ಸದಾ ಸ್ಪಂದಿಸುವ, ಸದಾ ಜನರೊಂದಿಗೆ ಇರುವ ಸರಳ ರಾಜಕಾರಣಿ ಅಂತಲೇ ಪ್ರಸಿದ್ಧಿ ಪಡೆದವರು. ಸದ್ಯ ಅವರು ಲೋಕಸಭಾ ಚುನಾವಣಾ ಕಣದಲ್ಲಿದ್ದಾರೆ. ಅವರು ಈ ಬಾರಿಯ ಚುನಾವಣೆಯನ್ನ ಯಾವೆಲ್ಲ ಅಂಶಗಳ ಮೂಲಕ ಎದುರಿಸಲಿದ್ದಾರೆ, ಚುನಾವಣೆ ತಯಾರಿಗಳು ಹೇಗೆ ನಡೆದಿದೆ, ಎಲ್ಲ ವಿಚಾರಗಳ ಬಗ್ಗೆ ಅವರೊಂದಿಗೆ ಚರ್ಚಿಸೋಣ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ತೆ.
ಹೇಗೆ ನಡೀತಾ ಇದೆ ಸರ್ ಚುನಾವಣೆ ತಯಾರಿಗಳು?
ಚೆನ್ನಾಗಿ ನಡೀತದೆ. ಯಾಕಂದರೆ ಇದು ಪ್ರಥಮ ಚುನಾವಣೆ ಅಲ್ಲ ನಂದು. ನಮ್ಮ ಸಂಘಟನೆ ಆರ್ಗನೈಸೇಷನ್ ಇದೆ ಪಾರ್ಟಿದು, ಅವರೆಲ್ಲ ಕಡೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಪ್ರಥಮ ಸುತ್ತನ್ನು ನಾವು ಅಲ್ಲಿಯ ಬ್ಲಾಕ್ ಲೆವೆಲ್ನಲ್ಲಿ ಮಾಡ್ಕೊಂಡು ಬಂದಿದ್ದೇನೆ. ಇನ್ನೀಗ ಸ್ವಲ್ಪ ಗ್ರೌಂಡ್ ಲೆವೆಲಿಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೇನೆ.
ಈ ಬಾರಿಯ ಚುನಾವಣೆಯನ್ನ ಯಾವೆಲ್ಲ ಅಂಶಗಳನ್ನು ಇಟ್ಕೊಂಡು ನೀವು ಎದುರಿಸ್ತಾ ಇದ್ದೀರಿ ಅಂತ ಹೇಳಿ?
ಈ ಬಾರಿ ಚುನಾವಣೆ ಕೇವಲ ಅಭಿವೃದ್ಧಿ.
ಹ್ಮ್
ಇವರಿಗೆ ಅಭಿವೃದ್ಧಿಯ ಬಗ್ಗೆ ಅವರು ಚರ್ಚೆ ಮಾಡಲಿಲ್ಲ, ನಾವು ಕೇವಲ ಅಭಿವೃದ್ಧಿಯ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಮತ್ತೆ ನಿನ್ನೆ ಒಂದು ಭಾಷಣವನ್ನು ಕೇಳಿದೆ, ಈ ಚುನಾವಣೆ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದು, ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರದ್ದಲ್ಲ ಅಂತ. ಆದರೆ ಬ್ಯಾಲೆಟ್ನಲ್ಲಿರೋದು ನಮ್ಮದೇ ಹೆಸರು ಅಲ್ಲ, ಬೇರೆ ಯಾರ್ದು ಹೆಸರು ಇರ್ತದ? ಅದರಿಂದ ಬ್ಯಾಲೆಟ್ನಲ್ಲಿ ಇದ್ದವ್ರ ಹೆಸರಿಗೆ ಮತ ಹಾಕಬೇಕು ಬಿಟ್ಟರೆ ಬೇರೆಯವ್ರ ಹೆಸರಿಗೆ ಬರುವಂಥದ್ದು. ನಾನು ಮತವನ್ನು ನನಗೆ ಕೇಳ್ತಾ ಇದ್ದೇನೆ, ಯಾಕಂದರೆ ಇಲ್ಲಿ ಕೆಲಸ ಮಾಡಬೇಕು ನಾನು. ಅದರಿಂದ ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳಿ ಕ್ಷೇತ್ರಕ್ಕೆ ಬಾರದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ತು ವರ್ಷ ಸಂಸದರು ಬರಲೇ ಇಲ್ಲ. ಪುನಃ ಆ ಹತ್ತು ವರ್ಷ ಇಲ್ಲಿ ಅವ್ರು ಬರಲಿಲ್ಲ ಅಂದರೆ ಅಭಿವೃದ್ಧಿಯ ಬಗ್ಗೆ ಅವರು ಆಲೋಚನೆ ಮಾಡಲಿಲ್ಲ ಅಂತ ಆಯ್ತಂದ್ರೆ ಇನ್ನು ಹತ್ತು ವರ್ಷ ಹಿಂದೆ ಹೋದಾಗಾಯ್ತು. ನಾವು ಇಪ್ಪತ್ತು ವರ್ಷ ಹೋಯ್ತು ನಮ್ಮದು ಕೆಲಸವನ್ನು. ಇಪ್ಪತ್ತು ತಿಂಗಳುಗಳ ಕಾಲ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ. ಅಲ್ಲಿ ಅನೇಕ ಯೋಜನೆಗಳಿಂದ ರಾಷ್ಟ್ರೀಯ ಹೆದ್ದಾರಿ ಹೊಸತನ್ನು ಮಾಡಿಸುವಂಥದ್ದು, ರೈಲ್ವೆ ಹೊಸ ರೈಲುಗಳನ್ನು ಈ ಭಾಗಕ್ಕೆ ಬರುವಂಥದ್ದು, ಪ್ರತಿ ಸ್ಟೇಷನಲ್ಲಿ ನಿಲ್ಲಿಸುವಂಥದ್ದು, ಮತ್ತು ಕರಾವಳಿಯ ಅಭಿವೃದ್ಧಿಯ ಬಗ್ಗೆ, ಮೀನುಗಾರರ ಸಮಸ್ಯೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಭಾಳಷ್ಟು ಸ್ಪಂದನೆಯನ್ನು ಮಾಡಿದ್ದೇನೆ. ಮತ್ತು ವೈಯಕ್ತಿಕ ಸಮಸ್ಯೆಗಳಿಗೆ ಯಾರ್ಯಾರು ಬಂದಿರೋ ತಕ್ಷಣದಲ್ಲಿ ಅವರಿದ್ರಿಗೆ ಫೋನ್ ಮಾಡಿ ನಾನು ಪರಿಹಾರ ಮಾಡಿ ಕಳಿಸ್ತೇನೆ.
ಸರ್, ತಾವೇ ಹೇಳಿದಾಗೆ ನಾಯಕರ ಹೆಸರಲ್ಲಿ ಅಂತ ಹೇಳಿದ್ರಿ. ನೇರವಾಗಿ ಹೇಳೋದಾದ್ರೆ ಮೋದಿಯವರ ಹೆಸರಲ್ಲಿ ಓಟ್ ಕೇಳ್ತಾ ಇದ್ದಾರೆ ಅಂತೇಳಿ.
ನಾನು ಯಾಕೆ ಹೇಳಬೇಕು, ಅವ್ರು ಕೇಳ್ಕೊಳ್ಳಿ. ನಾನು ಯಾರನ್ನ ದೂಷಣೆಯನ್ನು ಮಾಡುವುದಿಲ್ಲ, ಯಾರ ಬಗ್ಗೆ ಟೀಕೆಯನ್ನು ಮಾಡುವುದಿಲ್ಲ. ನಾನು ಕೆಲಸವನ್ನು ಮಾಡ್ತೇನೆ, ನನಗೆ ಓಟ್ ಕೊಡಿ ಅಂತ ಹೇಳಿ.
ತಾವು ಹಿಂದೆ ಕೂಡ ಸಂಸದರಾಗಿದ್ದೀರಿ. ಇಲ್ಲಿ ವಿಶೇಷವಾಗಿ ಚಿಕ್ಕಮಗಳೂರು ಭಾಗಕ್ಕೆ ಹೋದರೆ ಅಡಿಕೆ ಬೆಳೆಗಾರರ ಸಮಸ್ಯೆ, ಕಾಫಿ ಬೆಳೆಗಾರರ ಸಮಸ್ಯೆ ಮತ್ತು ಲ್ಯಾಂಡ್ ಸಮಸ್ಯೆಗಳು ಒಂದಿಷ್ಟು ಪ್ರಮುಖವಾಗಿ ನಾವು ಕಾಣಿಸ್ಬೋದು ಅಂತ ಹೇಳಿ ಅನಿಸುತ್ತೆ. ಆ ರೀತಿ ಹೇಗೆ ಸ್ಪಂದಿಸಿದ್ರಿ ಅಂತ ಹೇಳಿ ಸರ್ ಅದಕ್ಕೆ?
ಕಾಫಿ ಬೆಳೆಗಾರರ ಸಮಸ್ಯೆ ಇದ್ದಾಗ ಅವ್ರದ್ದು ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. Vidarbha package S C T ಎಲ್ಲೆಲ್ಲ ಕೊಟ್ಟು ಸ್ವಲ್ಪ ಸಹಾಯ ಆಯಿತು ಅವರಿಗೆ. ಎಲ್ಲವೂ ಮ್ಯಾಕ್ಸಿಮಮ್ ಆಯಿತು ಅಂತ ಹೇಳುವುದಿಲ್ಲ, ಸ್ವಲ್ಪ ಆಗಿದೆ. ಆದರೆ ಅದರ ನಂತರ ಇನ್ನೊಂದು ಬೇಡಿಕೆ ಇತ್ತು. ಅವರು ಎನ್ಕ್ರೋಚ್ ಮಾಡಿ ಕಾಫಿ ತೋಟವನ್ನು ಮಾಡಿದ್ರಲ್ಲಿ ಪರಿಸರ ನಾಶ ಆಗಿದೆ ಅನ್ನೋ ಉದ್ದೇಶದಿಂದ ಅದನ್ನು ಕಡಿದು ಸರ್ಕಾರ ಸ್ವಾಧೀನ ಮಾಡಿಕೊಳ್ಬೇಕಂತ ನಾವು ಅಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದ ಅವ್ರ ಹತ್ರ ಚರ್ಚೆಯನ್ನು ಮಾಡಿ ಮೊನ್ನೆ ಪುನಃ ಅವರು ಮುಖ್ಯಮಂತ್ರಿ ಆದಮೇಲೆ ಒಂದು ಆದೇಶವನ್ನು ಮಾಡಿದ್ದಾರೆ. ಈಗ ಅಂದರೆ ಅವರಿಗೆ ಲೀಸ್ ಕೊಡೋದು ಅಂತ ನಮ್ಮ ಸಹ ಸಲಹೆ ಅದೇ ಇತ್ತು. ಅವರಿಗೆ ಲೀಸ್ ಕೊಟ್ಟರೆ ಅದು ಸರ್ಕಾರಕ್ಕೂ ಆದಾಯ ಬರ್ತದೆ, ಕಾಫಿ ಗಿಡವನ್ನು ಕಡಿದ್ರೆ ಅದು ಪರಿಸರ ನಾಶ ಆಗ್ತದೆ ಅನ್ನುವಂಥದ್ದು. ಇದ್ದಂಥ ಹಸಿರನ್ನು ತೆಗೆದರೆ ಪುನಃ ಇನ್ನೊಂದು ಯಾವುದಾದ್ರು ಬೆಳೀಲಿಕ್ಕೆ ಬಹಳಷ್ಟು ವರ್ಷಗಳ ಅದು ಸಾಧ್ಯ ಇಲ್ಲ ಬಿಡಿ. ಅದರಿಂದ ಅವರಿಗೆ ಕೊಡೋದು ಒಳ್ಳೆಯದು ಅಂತ ತೀರ್ಮಾನವು ಸರ್ಕಾರಿ ಆದೇಶ. ಕಾಫಿ ಬೆಳೆ, ಇದು ಅಡಿಕೆ ಬೆಳೆಗಾರರದ್ದು ಅಲ್ಲಿ ಒಂದು ಹಳದಿ ಎಲೆ ರೋಗ ಸಮಸ್ಯೆ ಇತ್ತು. ಹಳದಿ ಎಲೆ ರೋಗ ಸಮಸ್ಯೆಯನ್ನು ಮಾ ಕೇಂದ್ರದ ಸಚಿವರ ಹತ್ರ ಹೋಗಿ ಥಾಮಸ್ ಅವರ ಹತ್ರ ಚರ್ಚೆಯನ್ನು ಮಾಡಿ ಒಂದು ಸಮಿತಿಯನ್ನು ಇಲ್ಲಿ ಕರ್ಕೊಂಡು ಬಂತು. ಗೋರಖ್ ಸಿಂಗ್ ಅವರ ನೇತೃತ್ವದಲ್ಲಿ, ಅವರು ಸೆಕ್ರೆಟರಿ ಆಗಿದ್ದರು ಕೃಷಿ ಇಲಾಖೆಗೆ. ಅವರು ಬಂದು ಒಂದು ವರದಿಯನ್ನು ಕೊಟ್ಟರು. ಅದನ್ನು ಜಾರಿ ಮಾಡಲಿಲ್ಲ ಅಂತೇಳಿ ಗಲಾಟೆ ಮಾಡ್ತಾಯಿದ್ರು ಭಾರತೀಯ ಜನತಾ ಪಕ್ಷದವರು, ಶೃಂಗೇರಿ ಕಡೆಯವರು ಚಿಕ್ಕಮಗಳೂರಿನಲ್ಲಿ. ಆದರೆ ಹತ್ತು ವರ್ಷಗಳ ಕಾಲ ಅವರದೇ ಸರ್ಕಾರ ಇತ್ತು, ಈವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಮತ್ತು ಧಾರಣೆಯ ಬಗ್ಗೆ ನಾನು ನಿನ್ನೆ ಒಂದು ರಾತ್ರಿ ಒಂದು ನ್ಯೂಸ್ ನೋಡಿದೆ, ಯಾರೋ ಒಬ್ಬರು ಫೇಕ್ ಅಂತ ಹಾಕಿದ್ರು. ಅವರಿಗೆ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ದಾಖಲೆ ಸಮೇತ ಶಿವಮೊಗ್ಗದ ರಮೇಶ್ ಹೆಗ್ಡೆ ಅವ್ರ ಹತ್ರ ಎಲ್ಲ ದಾಖಲೆಯನ್ನು ಅವರೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾ ಇದ್ದವರು. ದಾಖಲೆ ಸಮೇತ ಕೊಡ್ತೇನೆ. ಆ ಒಂದು ಧಾರಣೆ ಜಾಸ್ತಿ ಆಗಲಿಕ್ಕೆ ನಾನು ಮತ್ತು ಅಂದು ನಮ್ಮ ಪಕ್ಷದ ಮುಖಂಡರು ಯಾರಿದ್ದಾರೆ ಸಹಾಯ ಮಾಡಿದ್ದು ಬಿಟ್ಟರೆ ಇವರ ಪ್ರಯತ್ನ ಏನೂ ಇರಲಿಲ್ಲ.
ಸರ್, ಅಲ್ಲಿ ಧಾರಣೆ ಅನ್ನೋದಕ್ಕಿಂತ ಅಲ್ಲಿ ಅಡಿಕೆ ಕ್ಯಾನ್ಸರ್ ಕಾರಕ ಅಂತೇಳಿ ಕಾಂಗ್ರೆಸ್ ಸರ್ಕಾರದ ಸಬ್ಮಿಷನ್
ಇಲ್ಲ, ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಇದ್ದದ್ದು ಕಾಂಗ್ರೆಸ್ ಅವರಿಗೆ ಅದು ಗೊತ್ತಿಲ್ಲ. ಅದರಲ್ಲಿ ಸಮಿತಿಯಲ್ಲಿ ಕ್ಯಾಂಪ್ಕೋದ ಅಂದಿನ ಅಧ್ಯಕ್ಷರಿದ್ದರು, ವಾಜಪೇಯಿ ಅವರು ಸರ್ಕಾರ ಇದ್ದ ಕೊಟ್ಟದ್ದು, ಕಾಂಗ್ರೆಸ್ ಸರ್ಕಾರ ಇದ್ದ ಕೊಟ್ಟದಲ್ಲ ವರದಿ ಕ್ಯಾನ್ಸರ್. ಆದರೆ ಅದನ್ನು Food Safety and Standard Authority of ಇಂಡಿಯಾಕ್ಕೆ ಸ್ವತಃ ನಾನು ಪ್ರಕಾಶ್ ಕಮ್ಮಡಿಯವರೊಂದು ಬಂದಿದ್ದರು ಕೇಳಿ, ಪ್ರಕಾಶ್ ಕಮ್ಮಡಿಯವರು ನಾನು ಕರ್ಕೊಂಡು ಹೋಗಿದ್ದೆ. ನಾನು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಪುನಃ ಇನ್ನೊಂದು ಸಮಿತಿಗೆ ರಚನೆ ಇದಕ್ಕೆ ರೆಫರ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತರಿಸ್ಕೊಳ್ಳಿ ಅಂತ ಅವತ್ತು ಇಲ್ಲದಿದ್ದರೆ ಅವತ್ತು ಆ ವರದಿ ಮೇಲೆ ಕ್ರಮ ತಗೊಂಡಿದ್ದರೆ ಪ್ರಾಯಶಃ ಅಡಿಕೆ ಇನ್ನೂ ತೊಂದರೆ, ಅಡಿಕೆ ಬೆಳೆಗಾರರಿಗೆ ಇನ್ನೂ ತೊಂದರೆ ಆಗ್ತಾ ಇತ್ತು. ಇದನ್ನು ತಿಳ್ಕೊಳ್ಳದೆ ಹೇಳಿಕೆಯನ್ನು ಕೊಡೋದು ತಪ್ಪಾಗ್ತದೆ. ಅವರು ಬೇಕಾದರೆ ನೇರ ಚರ್ಚೆಗೆ ಬರಲಿ, ನಾನು ಅಥವಾ ರಮೇಶ್ ಹೆಗ್ಡೆ ಅವರು ಯಾರಾದರೂ ಅವರೊಟ್ಟಿಗೆ ಕೂತ್ಕೊಳ್ತೇವೆ, ಚರ್ಚೆಯನ್ನು ಮಾಡಲಿ, ಒಂದು ದಾಖಲೆಯನ್ನು ಅವ್ರು ಪ್ರಯತ್ನ ಮಾಡಿದ ಬಗ್ಗೆ ತೋರಿಸಲಿ. ಮತ್ತು ಇದು ವಾಜಪೇಯಿ ಅವರ ಸರ್ಕಾರ ಇದ್ದಾಗ ಅವರನ್ನು ದೂಷಣೆ ಮಾಡೋದೇ ನಾನು. ಯಾರು ಕೊಟ್ಟರು ಅವರಿಗೆ, ಸರ್ಕಾರ ಕೊಟ್ಟರು ಸಮಿತಿ, ಅದು ತಪ್ಪು ವರದಿಯನ್ನು ಕೊಟ್ಟಿದೆ.
ಕರಾವಳಿಗೆ ಬಂದರೆ ಸರ್, ಪ್ರಮುಖವಾಗಿ ತಾವು ಮೀನುಗಾರಿಕಾ ಸಚಿವರು ಆಗಿದ್ದವರು. ಒಂದು ತಮ್ಮ ಅವಧಿಯಲ್ಲಾದ ಕಾರ್ಯಗಳು, ಇನ್ನೊಂದು ತಮ್ಮ ಅವಧಿಯಿಂದ ಹಿಡಿದು ಇಲ್ಲಿಯ ತನಕ ಸಾಕಷ್ಟು ಸಚಿವರು ಬಂದು ಹೋಗಿದ್ದಾರೆ. ಇನ್ನೂ ಕೂಡ ಮೀನುಗಾರಿಕಾ ಸಮಸ್ಯೆ ಅನ್ನೋದು ಅದೊಂದು ಶಾಶ್ವತ ಸಮಸ್ಯೆ ಅನ್ನುವ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ. ಇಲ್ಲಿ ಮೀನುಗಾರಿಕೆ ಜೊತೆಗೆ ಸಿ ಆರ್ ಝಡ್ ಸಮಸ್ಯೆ ಇರ್ಬೋದು, ಅಲ್ಲಿ ಪ್ರ ತೀರವಾಸಿಗಳಿಗೆ ಆಗುವಂಥ ಸಮಸ್ಯೆಗಳಿರ್ಬೋದು, ಲ್ಯಾಂಡ್ ಪ್ರಾಬ್ಲಮ್ಗಳಿರ್ಬೋದು, ಇದೆಲ್ಲ ಬಹಳ ದೊಡ್ಡ ಸಮಸ್ಯೆಗಳು ದೀರ್ಘಾವಧಿಯಲ್ಲಿ ಇರ್ತದಲ್ಲ ಸರ್.
ಸಿ ಆರ್ ಝಡ್ದು ತಿದ್ದುಪಡಿ ಮಾಡ್ತಾಯಿಂದ ಆದೇಶ ಬರಬೇಕಾಗಿದೆ. ಅದನ್ನು ಸ್ವಲ್ಪ ಈಗ ಸಂಸ್ಥಾನ ಆದಾಗ ಅದನ್ನು ಫಾಲೋ ಅಪ್ ಮಾಡಿ ಮಾಡಿಸುವಂಥ ಜವಾಬ್ದಾರಿ ಇದೆ. ಮತ್ತು ಮೀನುಗಾರಿಕೆಗೆ ನಾನು ಸಚಿವನಾದದ್ದು ತೊಂಬತ್ನಾಲ್ಕರಲ್ಲಿ. ಅಂದಿನಿಂದ ಆದಂಥ ಬದಲಾವಣೆಯನ್ನು ಇವತ್ತು ಸಹ ಮೀನುಗಾರರಿಗೆ ಗೊತ್ತಿದೆ, ಅವರು ಅದರಲ್ಲಿ ಖುಷಿ ಇದೆ. ಈಗ ಪ್ರಮುಖವಾಗಿ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದು ಮೂವತ್ತೈದು ಪೈಸೆ ಇತ್ತು ಸಬ್ಸಿಡಿ, ಅದನ್ನು ತೆಗೆದು ಹತ್ತು ಸ ಸಂಪೂರ್ಣ ಸೇಲ್ಸ್ ಟ್ಯಾಕ್ಸನ್ನು ಎಕ್ಸಮ್ಷನ್ ಮಾಡಿಕೊಟ್ಟದ್ದು. ಅಂದು ಸಿ ಎಂ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದು, ನಾನು ಫಿಶರೀಸ್ ಮಿನಿಸ್ಟರ್ ಆಗಿದ್ದೆ. ಅದರಿಂದ ಒಂದು ಇವತ್ತು ಒಂದು ಲೀಟ್ರ್ ಮೇಲೆ ಹತ್ತು ರೂಪಾಯಿ ಅವರಿಗೆ ಕನ್ಸೆಷನ್ ಸಿಗ್ತಾ ಇದೆ. ಮೀನುಗಾರರ ಮನೆ ಒಂದ್ಸಲಿ ಜೆ ಎಚ್ ಪಟೇಲ್ ಹತ್ರ ಚರ್ಚೆ ಮಾಡಿ ಒಂದು ಐದು ಸಾವಿರ ಮನೆ ಒಂದೇ ಸಲ ಕೊಡ್ತೇನೆ, ಇಲ್ಲದಿದ್ದರೆ ಅದು ಪರಿಹಾರ ಮಾಡಲಿಕ್ಕೆ ಆಗುವುದಿಲ್ಲ ಅಂತೇಳಿದೆ. ಯಾಕಂದರೆ ಇನ್ನೂರು ಮನೆ ಬರ್ತಾಯಿತ್ತು, ಇನ್ನೂರು ಮುನ್ನೂರು. ಅವ್ರು ಒಪ್ಪಿದ ಕೂಡಲೇ ಐದು ಸಾವಿರ ಮನೆಯನ್ನು ಒಂದೇ ವರ್ಷಕ್ಕೆ. ಮೀನುಗಾರರ ಮಹಿಳೆಯರಿಗೆ ಐಸ್ ಬಾಕ್ಸ್ ಕೊಡುವಂಥದ್ದು, ಸೊಸೈಟಿಗೆ ವ್ಯಾನ್ ಕೊಟ್ಟು ಬಂದರಿನಿಂದ ಮಾರ್ಕೆಟಿಗೆ ಮೀನು ತರಲಿಕ್ಕೆ ವ್ಯವಸ್ಥೆ ಸಹಾಯ ಮಾಡಿದಂಥದ್ದು, ಇವೆಲ್ಲ. ಮತ್ತು ಬಂದರುಗಳ, ಮೀನುಗಾರಿಕಾ ಬಂದರುಗಳ ಅಭಿವೃದ್ಧಿ ಆ ಕಾಲದಲ್ಲಿ ಪ್ರಾರಂಭ ಆಗಿದೆ.
ಮುಂದಿನ ಹಂತದಲ್ಲಿ ಅದು ಯಾವ ರೀತಿಯಲ್ಲಿ ಸಮಸ್ಯೆನ ಬಗೆಹರಿಸ್ಬೋದು ಅಂದ್ರೆ, ಸಮಸ್ಯೆ ಅಂತ ಹೇಳಿದ್ರೆ ಸರ್, ಈಗ ಜನಸಂಖ್ಯೆ ಜಾಸ್ತಿ ಆದಾಗೆ ಬೇಡಿಕೆಗಳು ಜಾಸ್ತಿ ಆಗುತ್ತೆ, ಅದನ್ನು ನಿವಾರಿಸೋದು ಹೇಗೆ ಅಂತೇಳಿ.
ಅದು ಎಲ್ಲ ಭಾಗದಲ್ಲಿ ಹಾಗೆ, ಕೇವಲ ಮೀನುಗಾರಿಕೆ ಇಲಾಖೆ ಅಂತಲ್ಲ, ಈ ಆಶ್ರಯ ಮನೆ ಕೊಡುವಾಗಲೂ ಹಾಗೆ. ಜನ ಅದು ಒಂದು ಮನೆ ಮಕ್ಕಳು ಮದುವೆ ಆಗಿ ಹೋಗಿ ಇನ್ನೊಂದು ಮನೆ ಆಗ್ತದೆ. ಆಗ ಅದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್, ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಸರ್ಕಾರ ಕೆಲಸ ಮಾಡ್ತಾನೆ ಇರಬೇಕಾಗ್ತದೆ. ಆದರೆ ಹೊಸ ಪ್ರಯೋ ಯೋಜನೆಗಳನ್ನು ಏನು ಹಾಕ್ತಾರೆ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಇವರಿಗೆ ಅಂದು ಮೀನುಗಾರಿಕೆ ಇಲಾಖೆಯಲ್ಲಿ ತಂದಂಥ ಬದಲಾವಣೆ ನಂತರ ಹೊಸ ಕಾರ್ಯಕ್ರಮಗಳು ಯಾವುದು ಅಂಥದ್ದು ನೋ ತೋರುವಿಕೆಗೆ ಗೊತ್ತಾಗುವುದಿಲ್ಲ.
ಸರ್, ಈಗ ಪ್ರಮುಖವಾಗಿ ಉಡುಪಿ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಾ ಇದೆ. ನಿಮ್ಮ ವ್ಯಾಪ್ತಿಗೆ ಬರುತ್ತಾ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ಒಪಿನಿಯನ್ ಏನು ಸರ್ ಅದ್ರ ಬಗ್ಗೆ?
ಖಂಡಿತ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಾಗ್ತದೆ. ಈಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಗಳೂರಿನಲ್ಲಿ ಇದೆ, ಉಡುಪಿಯಲ್ಲಿ ಒಂದಾದರೆ ಪ್ರಮುಖವಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬಂದ ಕೂಡಲೇ ನಮ್ಮ ಮಕ್ಕಳಿಗೆ ಸೀಟ್ ಸಿಗ್ತದೆ ಅಂತಲ್ಲ, ಒಂದು ಒಳ್ಳೆ ಹಾಸ್ಪಿಟ್ಲ್ ಆಗ್ತದೆ, ಸರ್ಕಾರಿ ಹಾಸ್ಪಿಟ್ಲು. ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆದಾಗ ಖಾಸಗಿ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳುವಂಥ ವೆಚ್ಚ ಕಮ್ಮಿ ಆಗ್ತದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಈ ಆಯುಷ್ಮಾನ್ ಕಾರ್ಡ್ ಏನಾಗ್ತಾ ಇದೆ, ಪಾಪ ಆಯುಷ್ಮಾನ್ ಕಾರ್ಡನ್ನು ತಗೊಂಡು ಹೋಗ್ತಾರೆ, ಅಡ್ಮಿಟ್ ಆಗ್ತಾರೆ, ಆದರೆ ಅಲ್ಲಿ ಬೆಡ್ ಇಲ್ಲ ಅಂತ ಹೇಳ್ತಾರೆ. ಬೆಡ್ ಇಲ್ಲ ಅಂತ ಹೇಳಿದಾಗ ಅದು ಅವ್ರಿಗೆ ಲಿಮಿಟೆಡ್ ಬೆಡ್ ಇದೆ. ಬೆಡ್ ಇಲ್ಲ ಅಂತ ಹೇಳಿದಾಗ ಅವರು ಅಲ್ಲಿಂದ ವಾಪಸ್ ಬೇರೆ ಆಸ್ಪತ್ರೆಗೆ ಹೋಗಲಿಕ್ಕಿಲ್ಲ, ಅಲ್ಲೇ ಚಿಕಿತ್ಸೆಯನ್ನು ತಗೊಳ್ಬೇಕಾಗ್ತದೆ. ಮತ್ತು ಅವರಿಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಒಂದು ಇದನ್ನು ತಗೊಂಡು ಅವರಿಂದ ನಮ್ಮಲ್ಲಿ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗುವುದಿಲ್ಲ ಅನ್ನೋ ಒಂದು ಪತ್ರ ಏನೋ ಕೊಡಬೇಕಾಗ್ತದೆ, ಅದು ತಗೊಂಡು ಹೋಗಿರೋದಿಲ್ಲ. ಅದರಿಂದ ಇವರ ಮೇಲೆ ಬಿಲ್ ಬರ್ತದೆ. ಕೊನೆಗೆ ನಮ್ಮ ಹತ್ರ ಬಿಲ್ ಕಮ್ಮಿ ಮಾಡಿಸಿ ಅಂತ ಕೇಳೋದು. ಅದಕ್ಕೆ ನಾನು ಒಂದು ಹೇಳ್ತಾ ಇದ್ದೆ, ಈ ಆಸ್ಪತ್ರೆಯ ಬಿಲ್ಲು ಕೊಟ್ಟಾಗ ಆಸ್ಪತ್ರೆಯ ಬಿಲ್ಲಿಂಗ್ ಕೌಂಟರ್ ಬದಿಯಲ್ಲಿ ಒಂದು ಎಮರ್ಜೆನ್ಸಿ ವಾರ್ಡ್ ಬೇಕಾಗ್ತದೆ ಅಂತ ಶಾಕ್ ಆಗ್ತದೆ ಆ ಬಿಲ್ ನೋಡುವಾಗಲೇ. ಸಾಧಾರಣದವರಿಗೆ ಬಿಲ್ ಕಟ್ಟುವಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ಸರ್ಕಾರಿ ಆಸ್ಪತ್ರೆ ಈ ಮಾಡಿದರೆ ಈ ಆಯುಷ್ಮಾನ್ ಕಾರ್ಡು ಇನ್ನೊಂದು ಮತ್ತೊಂದಕ್ಕಿಂತ ಬಹಳ ಉತ್ತಮ ಅಂತ.
ತಾವು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿದ್ದವರು. ಇಲ್ಲಿ ಎರಡು ವಿಚಾರ ಸರ್. ಒಂದು, ಸಕ್ಕರೆ ಕಾರ್ಖಾನೆಯಲ್ಲಿ ಇತ್ತೀಚೆಗೆ ಆದಂಥ ಒಂದು ಅಕ್ರಮದ ವಿಚಾರ. ಇನ್ನೊಂದು, ಆ ಜಾಗ ಅದನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಬೋದು ಅಂತೇಳಿ.
ಅದನ್ನು ಆರ್ ಟಿ ಸಿ ಕಾರ್ಖಾನೆ ಹೆಸರಿಗೆ ಮಾಡಿಸಿದೆ ನಾನು ಅಧ್ಯಕ್ಷನಾಗಿದ್ದಾಗ, ಅಲ್ಲಿವರೆಗೆ ಆಗಿರಲಿಲ್ಲ. ಪ್ರತಿ ವರ್ಷ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲಿಕ್ಕೆ ನನ್ನ ಜಾಗದ ಮೇಲೆ ಹೋಟೆಲ್ ಇಂಡಸ್ಟ್ರೀಸ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನನ್ನ ಹೆಸರಿನಲ್ಲಿ ಸಾಲ ಪಡೆದು ಸಕ್ಕರೆ ಕಾರ್ಖಾನೆಗೆ ಹಾಕ್ತಾ ಇದ್ದೆ. ಅದು ಸಕ್ಕರೆ ಮಾರಾಟ ಆದಮೇಲೆ ಅದು ವಾಪಸ್ ಬ್ಯಾಂಕಿಗೆ ಕಟ್ತಾ ಇದ್ದೆ ನಾನು. ಆದರೆ ಒಂದು ಸಲ ಏನಾಯಿತು, ಮಾನ್ಯ ಮುಖ್ಯಮಂತ್ರಿ ಯಾವತ್ತು ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹೋಗಿ ಒಂದು ಐದು ಕೋಟಿ ಸಾಲ ಕೊಡಿ ಅಂತ ಹೇಳಿದರು. ಅವರು ಒಪ್ಪಿ ಕೊಟ್ಟರು. ಎರಡು ಕೋಟಿ ಬಿಡುಗಡೆ ಆಗಿತ್ತು. ಆ ಹಣವನ್ನು ಸಹಕಾರಿ ಸಂಸ್ಥೆಗಳು ನಮ್ಮ ಜಿಲ್ಲೆಯವರು ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವಿಭಾಜ್ಯ ಜಿಲ್ಲೆಯ ಸಹಕಾರಿ ಸಂಸ್ಥೆ ಅವರು ಕೊಟ್ಟಂಥ ಡೆಪಾಸಿಟನ್ನು ವಾಪಸ್ ಕೊಟ್ಟು ಪುನಃ ತಗೊಳ್ಳೋದು ಈ ರೀತಿ ಮಾಡ್ತಾ ಇದ್ದೆ. ಹಾಗೆ ಮಾಡುವಾಗ ಒಂದ್ಸಲಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂದನ ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದು ಹೇಳಿದರು, ಉಳಿದ ಮೂರು ಕೋಟಿ ಬಿಡುಗಡೆ ಮಾಡಲಿಕ್ಕೆ ನೀವು ರಾಜೀನಾಮೆ ಕೊಟ್ಟರೆ ಮಾತ್ರ ಮಾಡಬೇಕು ಅಂತ ಬಂದು ಹೇಳಿದರು. ನಾನು ಹೇಳಿದೆ ಅಡ್ಡಿಲ್ಲ, ನಾನು ತಂದಂಥ ನಲವತ್ತೈದು ಲಕ್ಷ ರೂಪಾಯಿ ಇದೆಯಲ್ಲ, ಬಡ್ಡಿ ಅಲ್ಲ ಬರೀ ಅಸಲು ಮರುಪಾವತಿ ಮಾಡಿ ನಾನು ಬಿಡ್ತೇನೆ, ಇಲ್ಲದೆ ನಾನು ಬಿಟ್ಟ ಮೇಲೆ ನೀವು ಕೊಡುವುದಿಲ್ಲ ಅಂತ ಹೇಳಿದರು. ಸಕ್ಕರೆ ಮಾರಿ ತಂದು ಕೊಟ್ಟರು, ರಾಜೀನಾಮೆ ಕೊಟ್ಟು ಎರಡು ವರ್ಷದಲ್ಲಿ ಕಾರ್ಖಾನೆ ಬಂದರು. ಆದರೆ ಇವತ್ತು ಕಾರ್ಖಾನೆ ಅವಶೇಷಗಳು ಉಳಿದಿದೆ ಕಾಣ್ತದೆ.
ಅಲ್ಲ, ಅವಶೇಷಗಳು ಗುಜರಿಯಾಗಿದೆ ಮತ್ತು ಅದರಲ್ಲಿ ಅಕ್ರಮ ಆಗಿದೆ ಅನ್ನುವಂಥದ್ದು ಸರ್.
ಅದಕ್ಕೆ ಈಗಾಗಲೇ ಕಂಪ್ಲೇಂಟು ಆಗಿದೆ. ಒಂದು ಪ್ರತಾಪ್ ಚಂದ್ರ ಶೆಟ್ಟಿಯವರ ನೇತೃತ್ವದಲ್ಲಿ ಒಂದು ಹೋರಾಟ ಎಲ್ಲ ನಡೆದಿತ್ತು. ಆಗ ನಾನು ಆಯೋಗದ ಅಧ್ಯಕ್ಷನಾಗಿದ್ದೆ. ಯಾವುದೇ ಪ್ರತಿಭಟನೆಯಲ್ಲೆಲ್ಲ ಭಾಗವಹಿಸ್ಲಿಕ್ಕೆ ಅವಕಾಶ ಇರಲಿಲ್ಲ. ಅದನ್ನು ಅವ್ರಿಗೆ ಕೊಟ್ಟು ಅವರು ಕಂಪ್ಲೇಂಟನ್ನು ಕೊಟ್ಟರೆ ತನಿಖೆ ಆಗ್ತಾ ಇದೆ.
ಪ್ರಮುಖವಾಗಿ ಒಂದು ರಾಷ್ಟ್ರೀಯ ಹೆದ್ದಾರಿ, ಇನ್ನೊಂದು ರೈಲ್ವೆ ಸರ್. ಈಗ ರೈಲ್ವೆಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗೆ ತಾವು ಸ್ಪಂದಿಸಿದ ಬಗ್ಗೆ ಕುಂದಾಪುರ ಜನರಿಗಿರ್ಬೋದು, ಉಡುಪಿ ಜಿಲ್ಲೆ ಜನರಿಗಿರ್ಬೋದು ಬಹಳ ಖುಷಿ ಇದೆ ಸರ್. ಇನ್ನು ಅದನ್ನು ಉತ್ತಮೀಕರಣ ಮಾಡುವುದಾದ್ರೆ ಸರ್, ಈಗ ಕುಂದಾಪುರದಲ್ಲಿ ಹೆಚ್ಚಿನ ರೈಲು ನಿಲ್ಬೇಕು ಅನ್ನುವಂಥದ್ದು ಉಡುಪಿಯಲ್ಲಿರ್ಬೋದು.
ಆವತ್ತು ಸುಮಾರು ಹೊಸ ರೈಲುಗಳನ್ನು ಉತ್ತರ ಭಾರತದಿಂದ ಮತ್ತು ಮುಂಬೈಯಿಂದ ಕೇರಳಕ್ಕೆ ಹೋಗಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದು ಯಶಸ್ಸನ್ನು ಕಂಡಿದ್ದೇನೆ.
ಹ್ಮ್
ಮತ್ತು ಪ್ರತಿ ಸ್ಟೇಷನಲ್ಲಿ ಅದನ್ನು ನಿಲ್ಲಿಸುವಂಥದ್ದು, ಕುಂದಾಪುರ, ಬಾರ್ಕೂರು, ಉಡುಪಿ ಎಲ್ಲ ಕಡೆಯಲ್ಲಿ ನಿಲ್ಲಿಸಬೇಕು ಅನ್ನುವಂಥದ್ದು ಆಗಿದೆ ಅದು. ಆದರೆ ಕೊರೋನಾ ಟೈಮ್ನಲ್ಲಿ ಕೆಲವನ್ನು ನಿಲ್ಲಿಸಿದರು. ಅದನ್ನು ಪುನಃ ಅಲ್ಲಿ ಅಲ್ಲಿ ಸ್ಟಾಪೇಜ್ ಕೊಡಬೇಕು ಅನ್ನೋಂಥ ನಮ್ಮ ಬೇಡಿಕೆ. ಹೊಸ ಮೂರು ರೈಲ್ಗಳನ್ನು ಹಾಕ್ತಿದ್ದು, ಒಂದು Mangaluru to Madgaon inter intercity, ಒಂದು ಮಂಗಳೂರು ಟು ಭಟ್ಕಲ್ ಡೆಮೋ, ಅದೆರಡು ನಿಲ್ಲಿಸಿ ಆಗಿದೆ. ಅದನ್ನು ಯಾಕೆ ನಿಲ್ಲಿಸಿದ್ರು ಅನ್ನೋ ಉದಾಹರಣೆಯನ್ನು ಕೊಟ್ಟಿಲ್ಲ, ಕೇಳಲೂ ಇಲ್ಲ.
ಕೇಳಲು ಇಲ್ಲ ಅಂತೇಳಿ ಅದ್ರ ಬಗ್ಗೆ.
ಅದನ್ನು ನಂತರ ಯಾರು ಪ್ರಶ್ನೆಯೂ ಮಾಡಲಿಲ್ಲ.
ಹೌದು.
ಮಂಗಳೂರಿನಿಂದ ಕಾಚಿಗೂಡ ಹೈದರಾಬಾದಿಗೆ ಒಂದು ಟ್ರೈನ್ ಹಾಕ್ಸಿದ್ದೆ.
ಹ್ಮ್
ಅದು ಖರ್ಗೆ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಚಿಕ್ಕಮಗಳೂರಿಗೂ ಅಷ್ಟೇ ಒಂದು ಹೊಸ ರೈಲ್ವೆ ಸ್ಟೇಷನ್ ಆಯಿತು. ಬೆಂಗಳೂರಿನಿಂದ ಬರಲಿಕ್ಕೆ ಭಾಳ ರೈಲ್ವೆ ಲೈನ್ ಆಗಲಿಕ್ಕೆ ಭಾಳ ಸಮಸ್ಯೆ ಆಗಿದೆ.
ಹ್ಮ್
ಅದನ್ನೆಲ್ಲ ಇತ್ಯರ್ಥ. ಅವತ್ತು ಉದ್ಘಾಟನೆ ದಿವಸ ಒಂದು ಟ್ರೈನ್ ಬಂತು, ಇವತ್ತಿಗೂ ಅದೊಂದೇ ಟ್ರೈನ್ ಬಿಟ್ಟರೆ ಇನ್ನೊಂದು ಟ್ರೈನ್ ಬರಲಿಲ್ಲ ಚಿಕ್ಕಮಗಳೂರಿಗೆ. ಅದರ ಫಾಲೋಅಪ್ ಆ್ಯಕ್ಷನ್ ಇರಬೇಕಾಗ್ತದೆ.
ಹೌದು.
ಎಕ್ಸ್ಟೆನ್ಷನ್ ಅಲ್ಲಿಂದ ಪುನಃ ಮಂಗಳೂರಿಗೆ ಕನೆಕ್ಟ್ ಮಾಡಲಿಕ್ಕೋಸ್ಕರ ಲ್ಯಾಂಡ್ ಎಕ್ವಿಷನ್ ಪ್ರಾರಂಭ ಆಗಿದೆ. ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಬಂದ ಕೂಡಲೇ, ಘೋಷಣೆ ಆದ ಕೂಡಲೇ ಒಂದು ಶಂಕುಸ್ಥಾಪನೆ ಆಯ್ತು ಅಲ್ಲಿ. ಅದರಿಂದ ಇವೆಲ್ಲವೂ ನಾವು ಫಾಲೋಅಪ್ ಮಾಡದೇ ಇದ್ದರೆ ಯಾವುದು ವರ್ಕ್ ಆಗೋಲ್ಲ. ಈಗ ಮೂರು ರಾಷ್ಟ್ರೀಯ ಹೆದ್ದಾರಿಯನ್ನು ಸ್ಯಾಂಕ್ಷನ್ ಮಾಡಿಸಿದೆ. ಒಂದು Chikkamagaluru, Kadur Chikkamagaluru Mudigere B C road, Tumakuru to Shivamogga ಚತುಷ್ಪಥ ರಸ್ತೆ, ಇನ್ನೊಂದು ತೀರ್ಥಹಳ್ಳಿ ಟು ಮಲ್ಪೆ.
ಹ್ಮ್ Shivamogga ನಮ್ಮ
ಯಾಕಂದ್ರೆ ತೀರ್ಥಹಳ್ಳಿಯವರೆಗಿದೆ ರಾಷ್ಟ್ರೀಯ ಹೆದ್ದಾರಿ, ಅದನ್ನು ಇಲ್ಲಿ ಕನೆಕ್ಟ್ ಮಾಡಿದ್ದು.
ಹ್ಮ್
ಆದರೆ ಅದು ಸಹ ಹತ್ತು ವರ್ಷದ ನಂತರ, ನಾನು ಇಪ್ಪತ್ತೇ ತಿಂಗಳಾದದ್ದು, ಹತ್ತು ವರ್ಷದ ನಂತರ ಇನ್ನೂ ಕಂಪ್ಲೀಟ್ ಆಗಿಲ್ಲ ಯಾವುದು, ಎಲ್ಲ ಅರ್ಧ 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 ಆಗಿ ನಿಂತಿದೆ.
ಮುಂದುವರಿಲಿ.
ಅದರಿಂದ ತೊಂದರೆ, ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಎಷ್ಟು ಶೀಘ್ರ ಯಾವುದೇ ಒಂದು ರಸ್ತೆ ಕನ್ಸ್ಟ್ರಕ್ಷನ್ ಆಗ್ತದೆ ಅಷ್ಟು ಸ್ಮೂತಾಗಿ ಟ್ರಾಫಿಕ್ ಹೋಗ್ತದೆ ಮಾತ್ರ ಅಲ್ಲ, ಅಪಘಾತಗಳು ಕಮ್ಮಿ ಆಗ್ತದೆ. Cost of construction, schedule rate ಅವತ್ತಿದ್ದದ್ದಕ್ಕೂ ಇವತ್ತಿದ್ದಕ್ಕೂ ಭಾಳ ವ್ಯತ್ಯಾಸ ಇದೆ. ಕಾಂಟ್ರಾಕ್ಟರ್ ಎಸ್ಕಲೇಷನ್ ಕೇಳಿ ಕೇಳ್ತಾರೆ, ಅದರ ಬಗ್ಗೆ ಆಲೋಚನೆ ಮಾಡಬೇಕಿತ್ತು. ರಸ್ತೆ ತಡ ಆಗಿದೆ ಮಾತ್ರ ಅಲ್ಲ, ರಸ್ತೆ ತಡ ಆದ್ದರಿಂದ ಕ ಸರ್ಕಾರಕ್ಕೆ ಎಷ್ಟು ನಷ್ಟ ಆಯಿತು ಅಂತ.
ಕರೆಕ್ಟ್ ಸರಿ. ಇನ್ನೊಂದು ತಾವು ಫಾಲೋಅಪ್ ವಿಚಾರ ಹೇಳಿದರೆ, ಜಯಪ್ರಕಾಶ್ ಹೆಗ್ಡೆ ಅವರು ಸ್ಪ ಸಮಸ್ಯೆಗಳಿಗೆ ಫೋನ್ ಕಾಲಲ್ಲಿ ಸ್ಪಂದಿಸ್ತಾರೆ ಅನ್ನುವಂಥ ಒಂದು ಮಾತಿದೆ. ನಮ್ಗೆ ಭಾಳ ಸರಿ ಅನ್ಸೋದು, ಜನಪ್ರತಿನಿಧಿಗಳೆಲ್ಲ ನಿಮ್ಮದೇ ನಿಲುವನ್ನು ತಳೆದ್ರೆ ಸಮಸ್ಯೆಗಳು ಭಾಳ ಬೇಗ ಸಾಲ್ವ್ ಆಗುತ್ತೆ.
ಖಂಡಿತ, ಯಾಕಂದರೆ ಜನರು ದೊಡ್ಡ ದೊಡ್ಡ ಸಮಸ್ಯೆ ಇಟ್ಕೊಂಡು ಬರೋದಿಲ್ಲ. ಅವರಿಗೆ ತಾಲೂಕು ಆಫೀಸಲ್ಲಿ ಕೆಲಸ ಆಗಬೇಕಾಗ್ತದೆ, ಜಿಲ್ಲಾಧಿಕಾರಿಗಳ ಕೆಲಸ ಆಗಬೇಕಾಗ್ತದೆ, ಎ ಸಿ ಆಫೀಸಲ್ಲಿ ಕೆಲಸ, ತಾಲೂಕು ಪಂಚಾಯತ್ನಲ್ಲಿ. ಅದನ್ನು ಅಲ್ಲಿ ತಡ ಮಾಡಿದಾಗ ಅವರು ಒಂದು ಅಲ್ಲಿ ನಾಲ್ಕೈದು ಸಲ ಓಡಾಡಿ ಕಡೆ ನಮ್ಮ ಹತ್ರ ಬರ್ತಾರೆ. ಬಂದಾಗ ನಮ್ಮ ಕರ್ತವ್ಯ ಆಗ್ತದೆ ಆ ಅಧಿಕಾರಿಗೆ ಫೋನ್ ಮಾಡಿ ಅದನ್ನು ಬೇಗ ಮಾಡಿಕೊಡಿ ಅಂತ. ನಾವು ಫೋನ್ ಮಾಡಿದ ಕೂಡಲೇ ಆಗುವಂಥ ಕೆಲಸ ಅವರೇ ಹೋದಾಗ ಯಾಕೆ ಆಗೋದಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ಉತ್ತರ ಸಿಕ್ಕಿದೆ ಸರ್?
ಸಿಕ್ಕಲಿಲ್ಲ.
ತಾವು ಇತ್ತೀಚೆಗೆ ಹಾಲಾಡಿ ಅವರನ್ನು ಭೇಟಿಯಾದರೆ, ರಾಜಕೀಯವಾಗಿ ಪ್ರತಿಸ್ಪರ್ಧಿ ಸದ್ಯ ನೋಡೋದಾದರೆ, ಆದ ಒಂದೊಂದು ಭೇಟಿ ಮಹತ್ವಪೂರ್ಣ ಅನ್ಸುತ್ತಾ?
ಹೌದು, ನಾವು ಸಹಕಾರವನ್ನು ಕೇಳಲಿಕ್ಕೆ ಹೋಗಿದ್ದು. ಹೌದು,
ಓಕೆ
ಅವ್ರು ಹೇಳಿದರು, ಮಹೇಶ್ ಪೂಜಾರಿಯವರು ಬಂದಿದ್ದರು, ನಾನು ಯಾರಿಗೂ ಈ ಸಲ ಕೆಲಸ ಮಾಡೋದಿಲ್ಲ, ಯಾಕಂದರೆ ಬೆನ್ನು ನೋವಿದೆ, ಓಡಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಸಿ ಅವರ ಆರೋಗ್ಯದ ಪ್ರಶ್ನೆ ಎತ್ತಿದಾಗ ಇಲ್ಲ ನನ್ನ ಕೆಲಸ ಮಾಡಿ ಅಂತ ಹೇಳೋದು ಸರಿಯಲ್ಲ ಅಂತ. ಅದರಿಂದ ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾತಾಡಿ ಮತ್ತು ಸೌಹಾರ್ದ ಇತ್ತು ಭೇಟಿ.
ಓಕೆ ಸರ್, ಈಗ ಪ್ರಾದೇಶಿಕ ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ವಿಧಾನಸಭೆ ಇದೆ, ತಾವು ಪಾರ್ಲಿಮೆಂಟ್ರಿಗೆ ಹೋಗ್ತಾ ಇದ್ದೀರಿ. ಸಾಮಾನ್ಯವಾಗಿ ರಾಷ್ಟ್ರೀಯ ನಾಯಕತ್ವ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ತಾವು ಎಲ್ಲೂ ಕೂಡ ರಾಷ್ಟ್ರೀಯ ನಾಯಕತ್ವದ ಬಗ್ಗೆ ಮಾತೇ ಆಡ್ತಿಲ್ಲ, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾತಾ ಮಾತ್ರ ಹೇಳ್ತೇನೆ.
ರಾಷ್ಟ್ರೀಯ ನಾಯಕತ್ವ ನಮಗೆ ಕೆಲಸ ಮಾಡಲಿಕ್ಕೆ ಬೇಕಾಗ್ತದೆ ಅಲ್ಲಿ, ಬಟ್ ಏನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕಾಗ್ತದಲ್ವಾ. ಪ್ರಯತ್ನ ಮಾಡೋದು ನಮ್ಮದು ಸರ್ಕಾರ. ನಾನು ಹಿಂದೆಯೂ ಅಡಿಕೆ ಬೆಳೆಗಾರರ ಸಮಸ್ಯೆ, ಕಾಫಿ ಬೆಳೆಗಾರರ ಸಮಸ್ಯೆಗೆ ನಾಯಕರ ಹೆಸರು ಹೇಳಿ ಮತ್ತೆ ಕೇಳಲಿಲ್ಲ. ಈಗ ಮುಖ್ಯಮಂತ್ರಿಗಳ ಸಂಸದನಾಗಿದ್ದಾಗಲೂ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಸಭೆಯನ್ನು ಮಾಡಿಸಿ ನಾವು ಚರ್ಚೆಯನ್ನು ಮಾಡಿತ್ತು. ಇವತ್ತು ಪರಿಹಾರ ಕಂಡುಹಿಡಿದಿದ್ದಾರೆ. ಅಡಿಕೆ ಬೆಳೆಗಾರದ್ದು ನಾನು ಪ್ರಧಾನಮಂತ್ರಿಯನ್ನು ಕಂಡಿದ್ದೆ, ಫೈನಾನ್ಸ್ ಮಿನಿಸ್ಟರ್ ಚಿದಂಬರಂ ಅವ್ರನ್ನ, ಶರದ್ ಪವಾರ್ ಅದಕ್ಕೆ ಸೊಲ್ಯೂಷನ್ ಕೊಟ್ಟರು, ಶರದ್ ಪವಾರ್ ಮತ್ತು ಆನಂದ್ ಶರ್ಮಾ ಅವರು. ಇದು ಪಾರ್ಲಿಮೆಂಟ್ನಲ್ಲಿ ಸಲಹೆಗಳಿಗೆ ನಮ್ಮ ಅಭಿಪ್ರಾಯವನ್ನು ಮಂಡಿಸ್ಲಿಕ್ಕಾಗ್ತದೆ, ತಗೊಳ್ಳುವಂಥ ಬಿಡುವಂಥದ್ದು ಸರ್ಕಾರಕ್ಕೆ ಬಿಟ್ಟಂಥದ್ದು. ಆದರೆ ಕೆಲಸ ಆಗಬೇಕಾದ್ರೆ ಸ್ವತಃ ನೀವು ಕಚೇರಿಗಳಿಗೆ ಹೋಗಲೇಬೇಕಾಗ್ತದೆ. ಅದಕ್ಕೆ ನಾನು ಒಂದು ಉದಾಹರಣೆಯನ್ನು ಕೊಡ್ತೇನೆ. ಯಾವುದೋ ಒಂದು ಕೆಲಸಕ್ಕೆ ಕೃಷಿ ವಿಷಯದಲ್ಲಿ ಸೆಕ್ರೆಟರಿ ಅಗ್ರಿಕಲ್ಚರ್ನ ಭೇಟಿಯಾಗಿದ್ದೆ. ಅವ್ರ ಹತ್ರ ಇದರಲ್ಲಿ ಇದೊಂದು ಆಗಬೇಕಾಗ್ತದೆ. ಅವ್ರು ಹೇಳಿದ್ರು, definitely sir, when a member of parliament has come to my office it's my duty ಅಂತ ಹೇಳಿದರು ಅವರು. ಸಿ, ನೀವು ಸ್ವತಃ ಹೋದದ್ದಕ್ಕೂ ಬರೀ ಪತ್ರ ಬರೆದದಕ್ಕೂ ಭಾಳ ವ್ಯತ್ಯಾಸ. ಯಾವುದೇ ಕೆಲಸ ಅಲ್ಲಿ ಅಂತ ಅಲ್ಲ, ಇಲ್ಲಿ ಆದರೂ ಸಹ ಬರೀ ಪತ್ರ ಬರೆದು ಸುಮ್ಮನೆ ಕೂತ್ರೆ ಕೆಲಸ ಆಗೋದು.
ಸರ್, ಇದೇ ವಿಚಾರದ ಬಗ್ಗೆ ಮುಂದುವರಿಸೋದಾದರೆ, ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್, ಕಚೇರಿಗಳಿಗೆ ಹೋಗಬೇಕಾದ್ರೆ ಹಿಂದಿ ಭಾಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಅದು ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ತಾ ಆ ಸ್ಟೇಟ್ಮೆಂಟ್, ಅದು ನಿಜವಾಗ್ಲೂ ಮುಖ್ಯ ಅಂತ ಅನ್ಸುತ್ತಾ ನಿಮಗೆ?
ನಾನು ಅವರ ಬಗ್ಗೆ ಏನು ಹೇಳಲಿಲ್ಲ, ನನ್ನ ಬಗ್ಗೆ ಹೇಳ್ಕೊಂಡದ್ದು. ನಾನು ನನಗೆ ಪ್ರಶ್ನೆಯನ್ನು ಕೇಳಿದ್ದು, ನಾನು ಉತ್ತರವನ್ನು ಹೇಳಿದೆ, ಅವರ ಹೆಸರು ಹೇಳಲಿಲ್ಲ. ನಾನು ಕಚೇರಿಯಲ್ಲಿ ಹೋದಾಗ ನಾನು ಕಂಡುಕೊಂಡದ್ದು ಹೌದು. ಹೋಗಿ ಆಫೀಸರ್ಸ್ ಹತ್ರ ಮಾತಾಡುವಾಗ ಒಂದು ವೇಳೆ ಕರ್ನಾಟಕ ಕೇಡರ್ನವ್ರು ಇದ್ದರೆ ಮಾತಾಡಲಿಕ್ಕೆ ಆಗ್ತದೆ, ಆದರೆ ನಾನು ಬೇರೆ ಕ ಅಧಿಕಾರಿಗಳು, ನಾನೇ ಸ್ವತಃ ಹೋಗ್ತಾ ಇದ್ನಲ್ಲ, ಅಧಿಕಾರಿಗಳ ಹತ್ರ ಮಾತಾಡುವಾಗ ಇಂಗ್ಲೀಷ್ ಇದ್ದರೆ ಬೆಟರ್ ಅಂತ ಹೇಳಿದ್ದು ಹೌದು, ತಪ್ಪಿಲ್ಲ. ಬಟ್ ಸದನದಲ್ಲಿ ಮಾತಾಡಲಿಕ್ಕೆ ಇಂಗ್ಲೀಷ್ ಹಿಂದಿ ಬೇಕಂತ ಇಲ್ಲ, ಟ್ರಾನ್ಸ್ಲೇಟರ್ ಇದ್ದಾರೆ ಅಂತಲೂ ಹೇಳಿದ್ದೇನೆ. ಅದರಲ್ಲಿ ನಾನು ಪ್ರಥಮ ಬಾರಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಹ ಕನ್ನಡದಲ್ಲಿ ಅಂತಲೂ ಹೇಳಿದ್ದೇನೆ. ಆದ್ದರಿಂದ ಆ ವಿಷಯವನ್ನು ಹೇಳಿದಂತಕ್ಕೆ ನಾನು ಉತ್ತರವನ್ನು ಕೊಟ್ಟ ಮೇಲೆ ಜನ ಅದನ್ನು ಒಪ್ಪಿದ್ದಾರೆ. ಯಾಕಂದರೆ ನಾನು ಬೇರೆಯವರು ಹೇಳಿದ್ದನ್ನು ಪೂರ ನನ್ನ ಬಗ್ಗೆ ಹೇಳಿದ್ದಾರೆ ಅಂತ ಗ್ರಹಿಸಬಾರ್ದು, ಆ ಗ್ರಹಿಕೆ ಮಾರ್ಕ್ ಆಗ್ತದೆ ಕೆಲವು ಸಲ.
ಕರಾವಳಿ ಅಂತ ಹೇಳಿದ್ರೆ ಹಿಂದುತ್ವ ಹಿಂದುತ್ವ ಅನ್ನೋ ಒಂದು ಮಾತಿದೆ. ಈ ಹಿಂದುತ್ವದ ಮುಂದೆ ಬಂಧುತ್ವದ ವಿಚಾರಗಳು ಎಲ್ಲೋ ಸಪ್ಪೆ ಅಂತ ಅನ್ಸುತ್ತೆ ಅಂತೇಳಿ.
ಹಿಂದುತ್ವ, ನಾನು ಹಿಂದೂ, ನಾನು ಅಯೋಧ್ಯೆಗೆ ದೇಣಿಗೆಯನ್ನು ಕೊಟ್ಟಿದ್ದೇನೆ, ನಮ್ಮೂರಲ್ಲಿ ಅನೇಕ ದೇವಸ್ಥಾನಗಳನ್ನು ಕಟ್ಟಿಸಿದ್ದೇನೆ, ಸರ್ಕಾರದಿಂದ ಅನುದಾನವನ್ನು ಕೊಡಿಸಿದ್ದೇನೆ. ಅದು ನಮ್ಮ ವೈಯಕ್ತಿಕ ವಿಚಾರಗಳು, ಧಾರ್ಮಿಕ ಭಾವನೆ. ಆದರೆ ಚುನಾವಣೆಗೆ ಬಂದಾಗ ನಾನೇನನ್ನು ಮಾಡಿದ್ದೇನೆ ಕೆಲಸ, ಅದು ಭಾಳ ಮುಖ್ಯ ಆಗ್ತದೆ. ಮಾಡಿದ್ದು ಮುಂದೆ ಏನನ್ನು ಮಾಡ್ತೇನೆ, ಅದು ಭಾಳ ಮುಖ್ಯ ಆಗ್ತದೆ.
ಮತ್ತೆ ಈಗ ಧಾರ್ಮಿಕ ವಿಚಾರಗಳನ್ನೇ ಇಟ್ಕೊಂಡು ಬಿಜೆಪಿ ಚುನಾವಣೆಯನ್ನು ಎದುರಿಸುತ್ತೆ. ಕಾಂಗ್ರೆಸ್ ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಮಾತಾಡುವುದಿಲ್ಲ. ಆದರೆ ಒಂದು ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಒಂದು ಸ್ಟ್ಯಾಂಡ್ ಇರಬೇಕಾದದ್ದು ಅಗತ್ಯ ಅಂತ ಅನ್ಸೋದಿಲ್ವಾ ಸರ್ ಪಾರ್ಲಿಮೆಂಟಲ್ಲಿ?
ಸಿ ಡೆವಲಪ್ಮೆಂಟ್ ಎಸ್, ಧಾರ್ಮಿಕ ಭಾವನೆಗಳಿಗೆ ನ್ಯಾಷನಲ್ ಇಶ್ಯೂ ಆಗೋದಿಲ್ಲ ಅದು. ಯಾಕಂದರೆ ವಿವಿಧ ಜಾತಿಗಳು, ವಿವಿಧ ಧರ್ಮಗಳಿರುವಾಗ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಚಿಂತನೆ ಬೇರೆ ಇರ್ತದೆ. ಕೆಲವರು ದೇವರನ್ನೇ ನಂಬುವುದಿಲ್ಲ, ಅವರದ್ದೇ ಬೇರೆ ಇರ್ತದೆ. ಕೆಲವರು ದೇವರನ್ನು ನಂಬ್ತಾರೆ, ಕೆಲವರು ದೇವಸ್ಥಾನಕ್ಕೆ ಜಾಸ್ತಿ ಹೋಗ್ತಾರೆ, ಕೆಲವರು ಕಮ್ಮಿ ಹೋಗ್ತಾರೆ. ಅವರಿಗೆ ಬಿಟ್ಟು ವಿಚಾರ ಅದು.
ಕರಾವಳಿ ಕಾಂಗ್ರೆಸ್ ಬಿಜೆಪಿಯ ವೈಫಲ್ಯಗಳನ್ನು ಎದುರಿಸುವಲ್ಲಿ, ಅವರ ಅಕ್ರಮಗಳನ್ನು ಬಯಲಿಗೆಳೆಯುವಲ್ಲಿ ಸ್ವಲ್ಪ ಹಿಂದೇಟು ಹಾಕುತ್ತೇನೋ ಅಂತಂದು ಅಡ್ಜಸ್ಟ್ಮೆಂಟ್ ರಾಜಕೀಯ.
ಇಲ್ಲ, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಆದರೆ ನಾನು ಪತ್ರಿಕೆಯವರ ಹತ್ರ ಒಂದು ರಿಕ್ವೆಸ್ಟ್ ಇದೆ. ಮೊದಲೆಲ್ಲ ಹೇಗಿತ್ತು ಅಂದರೆ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾಯಿದ್ರು, ಈಗ ವಿರೋಧ ಪಕ್ಷವನ್ನು ಪ್ರಶ್ನೆ ಮಾಡೋ ಪರಿಸ್ಥಿತಿ ಬಂದಿದೆ. ಅದಾಗಬಾರದು. ಒಂದೇ ಇಬ್ಬರಿಗೂ ಒಂದೇ ಮಾನದಂಡ ಇರಲಿ. ಅವರಿಗೆಷ್ಟು ಪ್ರಶ್ನೆಯನ್ನು ಕೇಳ್ತಾರೆ, ಸರ್ಕಾರಕ್ಕೂ ಅದಕ್ಕಿಂತ ಹೆಚ್ಚು ಕೇಳಬೇಕಾಗ್ತದೆ. ನಾನು ಪ್ರಜಾವಾಣಿಯವರು ನನ್ನನ್ನು ಒಂದೆರಡು ಸಲ ಕರೆದಿದ್ದರು ಅವರ ಹೊಸ ರಿಪೋರ್ಟರ್ಸಿಗೆ. ಪ್ರಾರಂಭದಲ್ಲಿ ಅವರಿಗೆ ಸದನದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಲೆಕ್ಚರ್ ಕೊಡಲಿಕ್ಕೆ ಹೋಗಿದ್ದೆ ನಾನು. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅವರಿಗೆ, ಅಧ್ಯಯನ ಮಾಡಬೇಕು. ಸರ್ಕಾರದಲ್ಲಿದ್ದ ಮಂತ್ರಿಗೆ ಅವನು ಒಂದು ಇಲಾಖೆಯನ್ನು ಅಧ್ಯಯನ ಮಾಡಿದರೆ ಸಾಕಾಗ್ತದೆ. ವಿರೋಧ ಪಕ್ಷದಿದ್ದಾಗ ಎಲ್ಲ ಇಲಾಖೆಯ ಬಗ್ಗೆ ಮಾಹಿತಿಯನ್ನು ತಗೊಳ್ಬೇಕಾಗ್ತದೆ. ಇಲ್ಲಿ ಪ್ರಶ್ನೆ ಮಾಡಲಿಕ್ಕೂ ಆಗೋದಿಲ್ಲ, ಸರ್ಕಾರ ತಪ್ಪುಗಳನ್ನು ಹೇಳಲಿಕ್ಕಾಗೋದಿಲ್ಲ.
ಶಾಸಕರೆಲ್ಲ ಶಾಸಕರಿಗೆ ಹೋದರು. ಅದು ಪತ್ರಕರ್ತರದ್ದು ಒಂದು ಹೆಜ್ಜೆ ಮುಂದೆ ಹೋಗಬೇಕಾಗ್ತದೆ. ಸರ್ಕಾರ ಉತ್ತರವನ್ನು ಕೊಟ್ಟದ್ದು, ವಿರೋಧ ಪಕ್ಷದವರು ಮಾತಾಡೋದು ಎಲ್ಲ ಅನಲೈಸ್ ಮಾಡಿ ನೀವು ರಿಪೋರ್ಟನ್ನು ಬರಬೇಕು. ಅದು ಸರಿಯಾಗಿ ಕೇಳಿಸ್ಕೊಳ್ದೆ ನೀವೇನಾದರೂ ಬರದೆ ನಾವು ಹೇಳೋದೇ ಒಂದು, ನೀವು ಬರೆಯೋದು ಒಂದಾದಾಗ ಜನಾಭಿಪ್ರಾಯ, ಯಾಕಂದರೆ ಜನರ ಅಭಿಪ್ರಾಯ ನಿಮ್ಮ ಪತ್ರಿಕಾವರ ಮುಖಾನ ಮೂಡಿ ಬರ್ತದೆ. ವಿರೋಧ ಪಕ್ಷರು ಸಲಹೆಯನ್ನು ಕೊಡುವಂಥದ್ದು ಸರ್ಕಾರಕ್ಕೆ. ವಿರೋಧ ಪಕ್ಷದವರು ಕೇಳಿದ್ದನ್ನು ಕೇಳಿ ಒಂದು ವೇಳೆ ಅದು ಸರಿಯಾಗಿದ್ದರೆ ಅಳವಡಿಸಿಕೊಳ್ಳುವಂಥದ್ದು ಭಾಳ ಮುಖ್ಯ ಆಗ್ತದೆ. ಅದು ಪ್ರತಿಷ್ಠೆ ಅಂತ ತಗೊಳ್ಬಾರ್ದು. ಬಿಲ್ಸ್ ಇಂಟ್ರೊಡ್ಯೂಸ್ ಮಾಡಿದಾಗ, ಕಾನೂನು ಮಾಡುವಾಗ ಇದು ಸಮಸ್ಯೆ ಉದ್ಭವ ಆಗ್ತದೆ.
ಸರ್, ಕಾನೂನು ಅಂದಾಗ ಒಂದು ವಿಚಾರ, ತಾವು ವಕೀಲರಾಗಿದ್ದವರು ಮತ್ತು ಹಿಂದೆ ಸಂಸತ್ನಲ್ಲಿ ಕೂಡ ಸಂವಿಧಾನ ತಿದ್ದುಪಡಿಯ ಮೇಲೆ ಭಾಷಣ ಮಾಡಿದ್ರಿ. ಈಗ ಬಿ ಜೆ ಪಿಯವರು ಯಾವಾಗಲೂ ಹೇಳ್ತಾ ಇದ್ದಾರೆ ಈ ಚುನಾವಣೆಯಲ್ಲಿ ನಾನ್ನೂರು ಸೀಟ್ ಬೇಕು, ನಮಗೆ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ನನಗೆ ಒಂದು ಪ್ರಶ್ನೆ ಇರೋದು ಮೂಲಭೂತವಾಗಿ, ಸಂವಿಧಾನ ತಿದ್ದುಪಡಿ ಮತ್ತು ಬದಲಾವಣೆ ಇದರ ಅರ್ಥಗಳ ವ್ಯಾಪ್ತಿ ಯಾವುದು ಅಂತ ಹೇಳಿ ಸರ್.
ಅಗತ್ಯ ಬಂದಾಗ ಈ ತಿದ್ದುಪಡಿ ಮಾಡುವಂಥದ್ದು ಇರ್ತದೆ. ಬದಲಾವಣೆ ಮಾಡ್ತಾರೆ ಅಂದರೆ ಅದು ಮಾರಕ ಆಗಬಾರ್ದು. ಯಾಕಂದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ನೇತೃತ್ವದಲ್ಲಿ ಇದು ಚರ್ಚೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಒಂದು ಮಾಡಿದ್ದರು. ಅದರಲ್ಲಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸಗಳ ಕಾಲ ಚರ್ಚೆ ಆಗಿದೆ. ಥ್ರೆಡ್ ಬೇರ್ ಚರ್ಚೆಯನ್ನು ಮಾಡಿ ಒಂದು ಸಂವಿಧಾನವನ್ನು ಕೊಟ್ಟದ್ದು. ಅನೇಕ ಬೇರೆ ರಾಷ್ಟ್ರಗಳ ಸಂವಿಧಾನವನ್ನು ನೋಡಿ ಬೇಕಾದ ಅಂಶಗಳನ್ನು ತಗೊಂಡು ಇದನ್ನು ಮಾಡಿದಂಥದ್ದು. ಅದರಿಂದ ಬ ಸಮಯ ಬದಲಾದ ಹಾಗೆ ಸ್ವಲ್ಪ ಬದಲಾವಣೆಗಳು ಬೇಕಾಗ್ತದೆ. ಅದನ್ನು ಬಿಟ್ಟು ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತದ್ದು ಸರಿ ಅಲ್ಲ.
ಓಕೆ ಸರ್, ಕಾಂಗ್ರೆಸ್ ಗ್ಯಾರಂಟಿ ಲೋಕಸಭಾ ಚುನಾವಣೆ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂತೇಳಿ?
ಖಂಡಿತ ಬರ್ತದೆ. ಯಾಕಂದರೆ ವಿಧಾನಸಭೆ ಚುನಾವಣೆ ಮುಂಚೆ ಅದನ್ನು ಕೊಡ್ತಾರೆ ಅನ್ನೋ ಭಾವನೆ ಜನರಲ್ಲಿ ಇರಲಿಲ್ಲ. ಈಗ ಕೊಟ್ಟಾಗಿದೆ. ಕೊಟ್ಟದ್ರ ಮೇಲೆ ನಂಬಿಕೆ ಬಂದಿದೆ. ಪುನಃ ಕೇಂದ್ರದಲ್ಲಿ ಕೆಲವು ಘೋಷಣೆಗಳನ್ನು ಮಾಡಿದ್ದಾರೆ ರಾಷ್ಟ್ರೀಯ ಪಕ್ಷದವರು. ಅದರಿಂದ ಕೊಡ್ಬೋದು ಅಂತ ನಂಬಿಕೆ ಇರ್ತದೆ.
ಓಕೆ ಸರ್, ಕೊನೆಯದಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಗ್ಗೆ ತ ಅಭಿವೃದ್ಧಿಯ ವಿಚಾರದಲ್ಲಿರ್ಬೋದು, ಜನರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ವಿಚಾರದಲ್ಲಿರ್ಬೋದು, ಜನರ ಜೀವನ ಕಟ್ಟುವ ವಿಚಾರದಲ್ಲಿರ್ಬೋದು, ನಿಮ್ಮ ಕಲ್ಪನೆ ಏನಿದೆ ಅನ್ಸುತ್ತೆ ಸರ್?
ನಾನು ಶಾಸಕನಾಗಿ ಮಂತ್ರಿ ಆದ ಕೂಡ ಪ್ರಥಮ ಆದ್ಯತೆಯನ್ನು ಕೊಟ್ಟಂತೂ ಬ್ರಿಡ್ಜಸ್ ಆ್ಯಂಡ್ ಡ್ಯಾಮ್ಸ್, ಎಜುಕೇಷನಿಗೆ ಕೊಟ್ಟೆ, ಹೈಸ್ಕೂಲ್ಸ್ ತುಂಬ ಮಾಡಿಸಿದೆ, ಕಾಲೇಜನ್ನು ತಂದೆ. ಅದೇ ರೀತಿಯಲ್ಲಿ ಪ್ರಥಮ ಆದ್ಯತೆ dams and bridges, water dams. ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು ನೀಲಾವರದ್ದು, ಅದರ ಮೇಲೆ ಎಲ್ಲ ಕಡೆಯಲ್ಲಿ ಆಗಿದೆ. ಇನ್ನೂ ಹೆಚ್ಚು ಚೆಕ್ ಡ್ಯಾಮ್ಸ್ ಆಗಬೇಕಾಗ್ತದೆ. ರೈತರಿಗೆ ಸಮಸ್ಯೆಯನ್ನು ಬ ಬಗೆಹರಿಸುವ ಅದೇ ಒಂದು ದಾರಿ ಬಿಟ್ಟರೆ ಬೇರೆ ಯಾರು. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಡ್ಯಾಮ್ ಎಲ್ಲಿ ಮಾಡಿದ್ದಾರೆ ಅಲ್ಲಿಂದ ಲಿಫ್ಟ್ ಮಾಡಬೇಕಾಗ್ತದೆ. ಈಗ ಉಡುಪಿ ಟೌನ್ ಕುಂದಾಪುರಕ್ಕೆ ಸಹ ಇಲ್ಲಿಂದಲೇ ನೀರು ಹೋಗ್ತಾ ಇದೆ ನಮ್ಮ ಮನೆ ಹತ್ರದಿಂದ.
ಎಲ್ಲಿ ಒಂದು ಕೆಳಗೆ ಡ್ಯಾಮ್ ಮಾಡಿಸಿದ್ದು, ಅದು ಭಾಳ ಸಹಾಯ ಆಯಿತು. ಹಿಂದೆ ಉಪ್ಪು ನೀರು ಬಂದು ಬಿಡ್ತಾ ಇತ್ತು ಆ ಬಾವಿಗೆ. ಅದೇ ರೀತಿಯಲ್ಲಿ ಭರತ್ ಕಲ್ಲು ಇಂದ ಹೊರ ಇದೆ ನೀರು ಉಡುಪಿಗೆ ತಗೊಂಡು ಹೋಗ್ತಾ ಇದೆ. ಆ ಪ್ಯೂರಿಫಿಕೇಷನ್ ಪ್ಲ್ಯಾಂಟಿಗೆ ಜಾಗ ಕೊಟ್ಟದ್ದು ನಂದೇ. ಅಲ್ಲಿ ಸ್ವಲ್ಪ ವಿರೋಧ ಇತ್ತು, ಜನರಿಗೆ ನೀರು ಕುಡಿಲಿಕ್ಕೆ ವ್ಯವಸ್ಥೆ ಮಾಡಬೇಕಾದ್ರೆ ಪ್ಯೂರಿಫಿಕೇಷನ್ ಪ್ಲಾಂಟ್ ಬೇಕೇ ಆಗ್ತದೆ. ಅದೇ ದಾರಿಯಲ್ಲಿತ್ತು, ಪೈಪ್ಲೈನ್ ಹೋಗೋ ದಾರಿಯಲ್ಲಿ. ಸರ್ಕಾರಿ ಸರ್ಕಾರ ಏನು ಫಿಕ್ಸ್ ಮಾಡಿತ್ತು ಆ ರೇಟ್ ಬಿಟ್ಟು ಅದಕ್ಕಿಂತ ಜಾಸ್ತಿ ಕೇಳಲಿಲ್ಲ. ಬೇರೆಲ್ಲ ಜಾಸ್ತಿ ಕೇಳಿದರು, ನಾನು ಜಾಸ್ತಿ ಕೇಳಲಿಲ್ಲ.
ಓಕೆ.
ಅದೇ ಹೇಳಿ, ಮೆಡಿಕಲ್ ಕಾಲೇಜ್ ಬೇಕು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಇರಬೇಕಾಗ್ತದೆ. ಹೆಚ್ಚು ಎಜುಕೇಷನ್ ಮತ್ತು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೇನೆ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕಾಗ್ತದೆ, ಆಗ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತದೆ. ಟೆಂಪಲ್ ಟೂರಿಸಮ್ ಬಗ್ಗೆ, ಯಾಕಂದರೆ ತುಂಬ ದೇವಸ್ಥಾನಗಳಿದೆ, ಅದಕ್ಕೆ ಹೋಗಿ ಬರಲಿಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗ್ತದೆ. ನಾರ್ತ್ನಲ್ಲಿ ಗೋಲ್ಡನ್ ಟ್ರಯಾಂಗಲ್ ಅಂತ ಹೇಗಿದೆ, ಈಗ ಬೆಂಗಳೂರಿನಿಂದ ತಿರುಪತಿ ಒಂದು ಬಸ್ ಹೋಗಿ ಕ ಪೂಜೆ ಎಲ್ಲ ಮಾಡಿಸಿ ಕರ್ಕೊಂಬ, ಅದೇ ರೀತಿಯಲ್ಲಿ ದಿನ ಬೆಳಿಗ್ಗೆ ಒಂದು ಬಸ್ ಹೊರಟ್ರೆ ಎಲ್ಲ ಟೆಂಪಲ್ಗಳಲ್ಲಿ ಸರಿಯಾದ ಸಮಯಕ್ಕೆ ಪೂಜೆಯನ್ನು ಮಾಡಿಸಿ ಕರ್ಕೊಂಬರುವಂಥದ್ದು, ಈ ರೀತಿಯೊಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಪರಿಸರ ಸ್ನೇಹಿ ಉದ್ಯಮಿಗಳು ಬಂದು ಉದ್ಯೋಗ ಸೃಷ್ಟಿಯಾಗಬೇಕಾಗ್ತದೆ. ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗದೇ ಇದ್ದರೆ ಅದು ದೊಡ್ಡ ಸಮಸ್ಯೆ ಉದ್ಭವ ಆಗ್ತದೆ ಇನ್ನು ಮುಂದೆ. ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡುವಂಥದ್ದು ಆದ್ಯತೆಯನ್ನು ಕೊಡಬೇಕೀಗ.
ಉದ್ಯೋಗ ಅಂದಾಗ ಒಂದು ವಿಚಾರ ಸರ್, ಈಗ ಕರಾವಳಿಯಲ್ಲಿ ಈಗ ಇಂಡಸ್ಟ್ರೀಸ್, ದೊಡ್ಡ ಇಂಡಸ್ಟ್ರೀಸ್ ಬರ್ಲಿಕ್ಕಿರ್ಬೋದು, ಬೇರೆ ಬೇರೆ ಅಂದರೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಕಂಪನಿಗಳು ಬರ್ಲಿಕ್ಕಿರ್ಬೋದು, ಕೆಲವೊಂದು ತೊಡಕುಗಳಿದೆ. ಸಮ ಒಂದು ಸಿ ಆರ್ ಝಡ್ ಇರ್ಬೋದು, ಆ ಕಡೆ ಹೋದರೆ ಕಸ್ತೂರಿರಂಗನ್ ಅಂತ ಆ ಥರದ ಒಂದು ಸಮಸ್ಯೆಗಳಿರ್ಬೋದು. ಅಂದರೆ ಫೀಸಿಬಿಲಿಟಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತೇಳಿ ಅನ್ಸುತ್ತೆ. ಅದ್ರ ಜೊತೆಗೆ ಇಚ್ಛಾಶಕ್ತಿ ಕೊರತೆ ಕೂಡ ಇರ್ಬೋದು ರಾಜಕಾರಣಿಗಳಲ್ಲಿ.
ಅಲ್ಲಿ ಕೆಲವು ಜಾಗಗಳನ್ನು ಈಗಲೂ ಸಹ ದೊಡ್ಡ ಮೇಜ್ ಇಂಡಸ್ಟ್ರಿ ಬೇಕಂತಿಲ್ಲ. ಒಂದ್ಸಲ ನಾನು ಪ್ರಯತ್ನ ಮಾಡಿದೆ, ಉಷಾ ಎಸ್ಪೇಟನ್ನು ತರಬೇಕು, ಇಲ್ಲಿ ಬಂದು ಕೇಳಿದರು ಜಾಗವನ್ನು. ಆಗ ದೇಶಪಾಂಡೆ ಅವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದರು, ಅವರು ಆಲ್ಮೋಸ್ಟು ಸ್ಯಾಂಕ್ಷನ್ ಮಾಡೋದ್ರಿಂದ, ಆದರೆ ಇಲ್ಲಿ ಪ್ರತಿಭಟನೆ ಆದ್ದರಿಂದ ಕೈ ಬಿಡ್ತು ನಾವು, ಬೇಡ ಅಂತೇಳಿ. ಆದರೆ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಜಾಗ ಇದೆಯಲ್ಲ, ಅಂಥದ್ದನ್ನೇ ಎಲ್ಲ ತಾಲೂಕಿನಲ್ಲಿ ಒಂದೊಂದು ಮಾಡಿದರೆ ನೂರು ಎಕರೆ ಜಾಗ ಇಟ್ಟು medium, small and tiny sectors, ಅದು ಪರಿಸರ ಸ್ನೇಹಿ ಉದ್ಯಮಿಗಳು ಬಂದಾಗ ಸ್ಟಾರ್ಟಪ್ಸಿಗೂ ಒಳ್ಳೆ ಆಗ್ತದೆ, ಅದರೊಟ್ಟಿಗೆ ಯುವಕರಿಗೆ ಉದ್ಯೋಗ, ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿಯಾಗ್ತದೆ.
ಎಸ್, ಇಷ್ಟೊತ್ತು ಕುಂದಾಪುರ ಡಾಟ್ ಕಾಮ್ನ ಈ ವಿಶೇಷ ಮಾತುಕತೆಯಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳನ್ನು ಹಂಚಿಕೊಂಡದಕ್ಕೆ ನಿಮಗೆ ಧನ್ಯವಾದಗಳು ಸರ್.